ಇದು ಇವತ್ತು ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಮಹಾಪುರುಷರ ಜಯಂತಿಯ ಭಾಗವಾಗಿ, ಆಚರಣೆಯ ಭಾಗವಾಗಿ ಮಹಾಯೋಗಿ ವೇಮನ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿಯನ್ನು ಆಚರಿಸಿದ್ವಿ. ಕಳೆದ ಹತ್ತೊಂಬತ್ತನೇ ತಾರೀಕು ವೇಮನರ ಜಯಂತಿ ಇದ್ದರೂ ಕೂಡ ಇವತ್ತು ಶನಿವಾರ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸ್ತಾರೆ ಅಂತೇಳಿ ಇವತ್ತು ಆಚರಣೆಯನ್ನು ಮಾಡಿದ್ವಿ. ಸ್ವಾಭಾವಿಕವಾಗಿ, ಸಹಜವಾಗಿ ಎಲ್ಲ ಮಹಾಪುರುಷರು ಹೇಳಿರ್ತಕ್ಕಂಥ ಸಾಮರಸ್ಯ, ಸಮಸಮ ಸಮಾಜಗಳ ನಿರ್ಮಾಣ ಆಗಬೇಕು, ಸಾಮರಸ್ಯದಿಂದ ಬದುಕಬೇಕು. ಈ ಕನಕದಾಸರಾಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಎಲ್ಲರೂ ಸಾರಿರ್ತಕ್ಕಂಥ ಸ್- ಏನು ಮಾತುಗಳಿದೆ, ಅದೇ ಮಾತನ್ನು ಹದಿನೇಳನೇ ಶತಮಾನದಲ್ಲಿ ವೇಮನರು ಸಮ ಸಮಾಜದ ಬಗ್ಗೆ ಮಾತನಾಡಿದರು. ಆ ರೀತಿಯ ಒಂದು ವಾತಾವರಣ ನಿರ್ಮಿಸೋ ಸಲುವಾಗಿ ಕಳೆದ ಅನೇಕ ವರ್ಷಗಳಿಂದ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಈ ಸಾರಿ ನಮ್ಮ ಅಧ್ಯಕ್ಷರಾದಂಥ ಶ್ರೀಧರ್ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು, ಬೆಂಬಲಿಗರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ವೇಮನರ ಸಂದೇಶಗಳು ಬರೋ ದಿನಗಳಲ್ಲಿ ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ನಾವು ನಮ್ಮ ಕಾರ್ಯಕರ್ತರು ಮತ್ತು ಇನ್ನೂ ಮಹಾಪುರುಷರು, ಬೇರೆ ಮಹಾಪುರುಷರ ಸಂದೇಶಗಳನ್ನು ಮನೆಗೆ ತಲುಪಿಸುವಂಥ ಕೆಲಸವನ್ನು ಬರೋ ದಿನಗಳಲ್ಲಿ ಮಾಡ್ತೇವೆ.